ಹಾಯ್ ಹಲೋ ನಮಸ್ಕಾರ, Karavali Malnad vlogs and recipe ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಮಾಡ್ತಾ ಇದ್ದೀನಿ ಹಲಸಿನಕಾಯಿ ಪಲ್ಯ. ಮೊದಲು ಒಂದು ಕುಕ್ಕರಿಗೆ ರಾತ್ರಿ ಇಡೀ ನೆನೆಸಿದಂತಹ ಕಪ್ಪು ಕಡಲೆಕಾಳು ಹಾಗೂ ಸಣ್ಣದಾಗಿ ಹೆಚ್ಚಿದಂತಹ ಹಲಸಿನಕಾಯಿಯನ್ನು ಸೇರಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಅರಿಶಿಣದ ಪುಡಿ ಮತ್ತು ನೀರನ್ನು ಸೇರಿಸಿ ಒಂದು ವಿಸಲ್ ಕೂಗಿಸ್ಕೊಳ್ಬೇಕು. ಕಡಲೆಕಾಳು ರಾತ್ರಿ ಇಡೀ ನೆನೆಸಿದ್ರಿಂದ ಬೇಗನೆ ಬೇಯುತ್ತದೆ. ಇದ್ರ ಜೊತೆಗೇ ಹಲಸಿನಕಾಯಿ ಜೊತೆಗೇ ಹಾಕಿದ್ರೆ ಸಾಕು. ಒಂದು ವಿಸಲ್ಸ್ ತೆಗೆದ್ರೆ ಸಾಕಿದು. ಇವಾಗ ಮಸಾಲೆಗೆ ಒಂದು ಹಂಚನ್ನು ಇಟ್ಕೊಂಡು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಒಂದು ಏಳರಿಂದ ಎಂಟು ಮೆಂತ್ಯಕಾಳು, ಒನ್ ಟೇಬಲ್ ಸ್ಪೂನ್ ಧನಿಯಾ, ಆರರಿಂದ ಎಂಟು ಕೆಂಪು ಮೆಣಸು, ಎಂಟು ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಮಸಾಲೆ ರೋಸ್ಟ್ ಆಗಿದ್ದು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಇರುವಾಗ ಗ್ಯಾಸನ್ನು ಆಫ್ ಮಾಡಿ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ನೀರನ್ನು ಸೇರಿಸ್ದೇನೆ ಹಾಗೆ ತರಿ ತರಿಯಾಗಿ ರುಬ್ಕೊಳ್ಬೇಕು. ನೋಡಿ, ಇವಾಗ ಮಿಕ್ಸಿ ಮಾಡಿ ಆಗಿದೆ. ನೋಡಿ, ಈ ಸೈಡ್ ಹಲಸಿನಕಾಯಿ ಎಲ್ಲ ಬೇಯಿಸಕ್ಕಿಟ್ಟಿದ್ವಲ್ಲ, ಅದು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಇದು ಹಲಸಿನಕಾಯಿ ಇಷ್ಟಿಷ್ಟು ದೊಡ್ಡ ಹೋಳು ಬೇಡ ನನಗೆ, ಪಲ್ಯಕ್ಕೆ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಇವಾಗ ಒಂದು ಬಾಣಲೆನಿಟ್ಟು ಆ ಬಾಣಲೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಆಗುವಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಕೊಬ್ಬರಿ ಎಣ್ಣೆಯನ್ನು ಹಾಕಿ ತುಂಬ ಚೆನ್ನಾಗಿರುತ್ತದೆ ಟೇಸ್ಟ್ ಅಂತೂ. ಎಣ್ಣೆ ಕಾದ ಮೇಲೆ ಅದಕ್ಕೆ ಸಾಸಿವೆ ಹಾಗೂ ಜಜ್ಜಿದಂತಹ ಬೆಳ್ಳುಳ್ಳಿ, ಎರಡು ಮುರಿದಂತಹ ಒಣಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೂ ಒಂದು ದೊಡ್ಡ ಸಣ್ಣದಾಗಿ ಹೆಚ್ಚಿದಂತಹ ಈರುಳ್ಳಿ. ಮೊದಲೇ ಉಪ್ಪು ಸೇರಿಸಿದ್ರಿಂದ ಒಂದು ಚಿಟಿಕೆಯಷ್ಟು ಉಪ್ಪು ಇವಾಗ ಈರುಳ್ಳಿ ಜೊತೆ ಸೇರಿಸ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ತುರಿದಂತಹ ಒಂದು ಬಟ್ಲು ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ. ಮತ್ತು ತೆಂಗಿನಕಾಯಿ ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ನಾವು ರುಬ್ಕೊಂಡಿಟ್ಟಿದ್ವಲ್ಲ ಆ ಮಸಾಲೆ ಪುಡಿನ ಇದಕ್ಕೆ ಸೇರಿಸಬೇಕು.
ಇದು ಈರುಳ್ಳಿ ಕೊಬ್ಬರಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೂ ಇವಾಗ ಬೇಯಿಸಿದಂತಹ ಕಡಲೆಕಾಳು ಮತ್ತು ಹಲಸಿನಕಾಯಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ಹುಣಸೆ ಹಣ್ಣಿನ ನೀರನ್ನು ಸೇರಿಸಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತದೆ. ಯಾರಿಗಾದ್ರು ಬೇಕಾದರೆ ಚಿಕ್ಕ ತುಂಡು ಬೆಲ್ಲ ಬೇಕಾದರೂ ಸೇರಿಸ್ಬೋದು, ನಾ ಇಲ್ಲಿ ಸೇರಿಸಿಲ್ಲ. ಇಷ್ಟ ಇದ್ದವರು ಬೆಲ್ಲನೂ ಆ್ಯಡ್ ಮಾಡ್ಕೋಬೋದು. ಒಂದು ಚಿಕ್ಕ ತುಂಡು ಹಾಕಿದ್ರೆ ಸಾಕು. ಇವಾಗ ಇದಕ್ಕೆ ಲಾಸ್ಟಿಗೆ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ತುಂಬ ರುಚಿಕರವಾಗಿ ಮಾಡುವಂತಹ ಹಲಸಿನಕಾಯಿ ಪಲ್ಯ ರೆಡಿಯಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ಮರೆಯದಿರಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗುತ್ತೇನೆ. Bye bye, take care, thank you friends.